ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ನಾನು ಪುನೀತ್ ರಾಜ್ಕುಮಾರ್ದು 100 ಡೇಸ್ ಚಾಲೆಂಜ್ ಆಗಿ 100 ಹಾಡು ಹೇಳ್ತೀನಿ ಅಂತ ನಾನು ನನ್ನ ಯೂಟ್ಯೂಬಲ್ಲಿ ನಾನು ಹಾಕಿದ್ದೀನಿ ಫ್ರೆಂಡ್ಸ್. ನಾನು ಹೇಳೇ ಹೇಳ್ತೀನಿ, ಯಾಕೆಂದ್ರೆ ಅವ್ರ ನೆನಪಿಗೋಸ್ಕರ ಫ್ರೆಂಡ್ಸ್. ನಾನು 100 ಹಾಡನ್ನ ಹಾಡೇ ಆಡ್ತೀನಿ ಫ್ರೆಂಡ್ಸ್. ನನ್ಗೆ ಯಾವ ಥರ ಬರುತ್ತೆ ಆ ಥರ ಆಡ್ತೀನಿ. ಯಾರಿಗೆ ನಿಮಗೆ ಇಷ್ಟ ಆಗುತ್ತೋ ಪ್ಲೀಸ್ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತು ಒಂದು ಬೆಟ್ಟದ ಹೂವುದು ಹಾಡು ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಅದು ಚಿಕ್ಕದು ನಿಮಗೆ ಗೊತ್ತಿರುತ್ತೆ. ನಾನು ಅದು ಸಿಂಪಲ್ ಆಗಿ ಎಷ್ಟಿದೆ ಅಷ್ಟೇ ನೋಡಿ, ನಾನು ಮೊಬೈಲಲ್ಲೇ ನೋಡ್ಕೊಂಡು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಗೆ ಎಷ್ಟು ಅಭಿಮಾನ ಇದೆ, ನಮ್ಗೆ ಯಾವ ತರ ಬರುತ್ತೆ ಆ ತರ ಆಡಿ ಆಡೋಣ ಫ್ರೆಂಡ್ಸ್. ನಾನು ಅತಿ ಕೆಟ್ಟದ್ದಾಗಂತೂ ಆಡಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಆಡ್ತೀನಿ. ಯಾವ ಹಾಡು ಅಂದ್ರೆ ಬಿಸಿಲೇ ಇರಲಿ ಮಳೆಯೇ ಬರಲಿ. ಬಿಸಿಲೇ ಇರಲಿ ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಹಲೆವೆ. ಬಿಸಿಲೇ ಇರಲಿ ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಹಲೆವೆ. ಆ sunlight let come, rain let it come, forest mountain I go roaming. ಆ ಶೆರ್ಲಿ ಮೇಡಮ್ಗಾಗಿ ಕೊಡಲು ಬೆಟ್ಟದ ಹೂವ ತರುವೆ, ಆ ಶೆರ್ಲಿ ಮೇಡಮ್ಗಾಗಿ ಕೊಡಲು ಬೆಟ್ಟದ ಹೂವ ತರುವೆ. Oh Shirley madam to giving, mountain flower bringing. Oh Shirley madam to giving, mountain flower bringing. ಬಿಸಿಲೇ ಇರಲಿ ನೆರಳೇ ಇರಲಿ, ಕಾಡಲ್ಲಿ ಮೇಡಲ್ಲಿ ಹಲೆವೆ. ಆ ಶರ್ಲಿ ಮೇಡಮ್ಗಾಗಿ ಕೊಡಲು ಬೆಟ್ಟದ ಹೂವ ತರುವೆ. ಬಿಸಿಲೇ ಇರಲಿ ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಹಲೆವೆ. ಹಣವನ್ನು ಸೇರಿಸಿ ಇಡುವೆ, ದಿನವೂ ಎಣಿಸುತ್ತಲಿರುವೆ. ಹಣವನ್ನು ಸೇರಿಸಿ ಇಡುವೆ, ದಿನವೂ ಎಣಿಸುತ್ತಲಿರುವೆ. 10 ರೂಪಾಯಿ ಕೂಡಿದ ಮೇಲೆ ರಾಮಾಯಣದ ಪುಸ್ತಕ ತರುವೆ. 10 ರೂಪಾಯಿ ಕೂಡಿದ ಮೇಲೆ ರಾಮಾಯಣದ ಪುಸ್ತಕ ತರುವೆ. ದಿನವೂ ಎಣಿಸುತ್ತಲಿರುವೆ, ದಿನವೂ ಎಣಿಸುತ್ತಲಿರುವೆ. ಬಿಸಿಲೇ ಇರಲಿ ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಹಲೆವೆ. ಬಿಸಿಲೇ ಇರಲಿ ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಹಲೆವೆ. ಶೆರ್ಲಿ ಮೇಡಮ್ಗಾಗಿ ನಾನು ಬೆಟ್ಟದ ಹೂವ ತರುವೆ, ಶೆರ್ಲಿ ಮೇಡಮ್ಗಾಗಿ ನಾನು ಬೆಟ್ಟದ ಹೂವ ತರುವೆ. ಬಿಸಿಲೇ ಇರಲಿ ಮಳೆಯೇ ಬರಲಿ, ಬಿಸಿಲೇ ಇರಲಿ ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಹಲೆವೆ, ಶರ್ಲಿ ಮೇಡಮ್ಗಾಗಿ ನಾನು ಬೆಟ್ಟದ ಹೂವ ತರುವೆ, ಶರ್ಲಿ ಮೇಡಮ್ಗಾಗಿ ನಾನು ಬೆಟ್ಟದ ಹೂವ ತರುವೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ಸಾಂಗು. ಈ ಸಾಂಗು ನಾನು ಇಂಗ್ಲೀಷ್ದು ಪೂರ್ತಿ ಆಡ್ಲಿಲ್ಲ ಫ್ರೆಂಡ್ಸ್, ನಮ್ದು ಕನ್ನಡ ಎಷ್ಟಿದೆ ಅಷ್ಟು ಆಡಿದ್ದೀನಿ. ಮತ್ತೆ ಫ್ರೆಂಡ್ಸ್, ಬೆಟ್ಟದ ಹೂವಲ್ಲಿ ಅವರು ಕಳ್ದೋಗಿ ಮತ್ತೆ ಬರ್ತಾರಲ್ಲ, ಆವಾಗ ಅವ್ರು ಸಾವಾದಾಗ ಎಲ್ರು ಮತ್ತೆ ಈ ತರ ಬರ್ಬಾರ್ದ ಬಾಸ್ ಅಂತ ಹೇಳ್ತಿದ್ರು. ಫ್ರೆಂಡ್ಸ್, ಅದು ಮನುಷ್ಯನ ಜೀವನದಲ್ಲಿ ಆಗಕ್ ಸಾಧ್ಯ ಇಲ್ಲಲ್ಲ. ಅದಂದ್ರೆ ಪಿಕ್ಚರು. ಪಿಕ್ಚರ್ ಅಲ್ಲಿ ಯಾವ ತರ ಪಾತ್ರ ಬೇಕಾದ್ರೂ ಮಾಡ್ಬೋದು, ಯಾವ ತರ ಬೇಕಾದ್ರೂ ನಾವು ನಟನೆ ಮಾಡ್ಬೋದು. ಬದುಕಿರೋರು ಸತ್ತಿರೋ ತರ ತೋರಿಸ್ಬೋದು, ಮಕ್ಳಿಲ್ದವ್ರು ಮಕ್ಕಳಾಗಿರೋ ತರ ತೋರಿಸ್ಬೋದು, ಒಬ್ಬ ತಂದೆ ತಾಯಿ ಇಲ್ಲ ಅಂದ್ರೆ ತಂದೆ ತಾಯಿ ಇರೋ ತರನು ತೋರಿಸ್ಬೋದು. ಅದು ಫ್ರೆಂಡ್ಸ್ ರೀಲು. ನಮ್ ಜೀವನ ಬಂದು ರಿಯಲ್ ಅಲ್ವಾ ಫ್ರೆಂಡ್ಸ್? ಅವ್ರು ಸತ್ತೋದಾಗ ಎಲ್ರು ಅದೇ ತರ ಹೇಳ್ತಾ ಇದ್ರು. ಯಾಕೆಂದ್ರೆ ಫ್ರೆಂಡ್ಸ್, ಟಿವಿಲೆಲ್ಲ ಅದೇ ಬರ್ತಾ ಇತ್ತು. ಅದೇ ಅಂತ ಹೇಳಿದ್ರೆ, ಪುನೀತ್ ಸರ್.